ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane channel. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಒಂದು PORTER ಡ್ಯೂಟಿ ಮಾಡ್ತಾ ಇದ್ದೀನಿ. ಅದು ಡಿಫ್ರೆಂಟ್ ಏನಪ್ಪ ಅಂತಂದ್ರೆ ಫೋರ್ ವೀಲರ್ ಅಲ್ಲಿ ಮಾಡ್ತಾ ಇದ್ದೀನಿ. ಯಾರ ಜೊತೆಗೆ ಅಂದ್ರೆ ನಮ್ಮ ಕಾರ್ತಿಕ್ ಅವ್ರ ಜೊತೆಗೆ. ಹಾಯ್ ಬ್ರೋ.
ಹಾಯ್.
ಸೊ ಇವತ್ತೊಂದು ಹೊಸ ಎಕ್ಸ್ಪೀರಿಯನ್ಸು. ಟೂ ವೀಲರ್ ಅಲ್ಲಿ ಮಾಡಿದ್ದೆ. ಸೊ ಇವತ್ತು ಫೋರ್ ವೀಲರ್ ಅಲ್ಲಿ ಮಾಡಿರ್ಲಿಲ್ಲ. ಒಂದು ಆರ್ಡರ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಅನ್ಕೊಂತಾ ಇದ್ದೀನಿ. ಸೊ ಹೆಂಗೆ ಏನು ಅಂತ ತಿಳ್ಕೊಳ್ಳೋಣ. PORTER ಅಲ್ಲಿ ಲೈಕ್ ಈಗ PORTER ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನೋಡೋಣ. ಸೊ ಅಂದ್ರೆ ಫೋರ್ ವೀಲರ್ ಅಲ್ಲಿ ಯಾವ್ದಾದ್ರು ಒಂದು ಡ್ಯೂಟಿ ಮಾಡೋಣ ಅಂತ ಇರೋದು. Not only PORTER ಅಂತ ಏನಿಲ್ಲ, ಯಾವ ಆರ್ಡರ್ ನಮ್ಗೆ ಫಸ್ಟ್ ಸಿಕ್ತೆ ಅದ್ರ ಮೇಲೆ ಏನ್ ಸ್ವಾಮಿ ಅಲ್ವಾ?
ಹೌದು ಸ್ವಾಮಿ.
ಆ, ಮತ್ತೆ ಇನ್ನೊಂದೇನಂದ್ರೆ ಲೈಕ್ ಸ್ವಾಮಿ, ಈಗ PORTER ನಿಮ್ಗೆ ಹೆಂಗೆ ಸ್ವಾಮಿ ಈಗ ಲಾಗಿನ್ ಮಾಡ್ಬೇಕು ಅಂತಂದ್ರೆ ಏನ್ ಚಾರ್ಜಸ್ ಎಲ್ಲ? ಈಗ ನಮ್ಗೆ ಟೂ ವೀಲರ್ ಬಂದು six ninety nine. So Porter four ವೀಲರ್ಗೆ
ಪೋರ್ಟ್ರಲ್ಲಿ thousand five hundred ತೊಗೊತಾರೆ ಸ್ವಾಮಿ.
ತೌಸಂಡ್ ರಿಜಿಸ್ಟ್ರೇಷನ್ಗ.
ಹೌದು ಸ್ವಾಮಿ, ರಿಜಿಸ್ಟ್ರೇಷನ್ಗೆ ಡಾಕ್ಯುಮೆಂಟ್ಸ್ಗೆ R C, insurance ಮತ್ತು ಗಾಡಿ ಫೋಟೋ, ಓಪನ್ ಆರ್ ಕ್ಲೋಸ್ ಅಂತೇಳಿ ಬೇಕಾಗುತ್ತೆ ಸ್ವಾಮಿ.
ಸೊ ಏನೇನು ಡಾಕ್ಯುಮೆಂಟ್ ಬೇಕು? okay Okay ಓಕೆ ಗಾಡಿ ಫೋಟೋ.
ಹೌದು ಸ್ವಾಮಿ.
ಸೊ ಇಷ್ಟಿದ್ರೆ ಮತ್ತೆ ಇನ್ನೊಂದು ಏನಾದರೂ ಬೆಂಗಳೂರು ಅಡ್ರೆಸ್ ಪ್ರೂಫ್ ಏನೋ ಬೇಕಾ?
ಅಡ್ರೆಸ್ ಪ್ರೂಫ್ ಏನು ಬೇಕಾಗಿಲ್ಲ ಸ್ವಾಮಿ ಇದರಲ್ಲಿ.
ಈಗ ಟೂ ವೀಲರಲ್ಲಿ ನಮಗೆ ಬೆಂಗಳೂರು ಅಡ್ರೆಸ್ ಪ್ರೂಫ್ ಕೇಳ್ತಾರಲ್ಲ, ಸೊ ನಿಮಗೆ
ಇದರಲ್ಲಿ ಇದರಲ್ಲಿ ನನಗೆ ಅದೇ ಯಾವ ಥರ ಅಡ್ರೆಸ್ ಪ್ರೂಫ್ ಏನು ಕೇಳಿಲ್ಲ ಸ್ವಾಮಿ ಇದುವರೆಗೂ.
ಆ ಥರ ಏನಿಲ್ವಲ್ಲ, ಕೇಳ್ಬೋದು.
ನೋಡಬೇಕು, ಏಯ್ಟ್ ಫೀಟಲ್ಲಿ ಕೇಳಬೇಕು.
ಓಕೆ, ಈಗ ಡ್ಯೂಟಿ ಆನ್ ಮಾಡೋಣ. ಯಾವ್ದ್ರಲ್ಲಿ ಆನ್ ಮಾಡ್ತಿದ್ದೀರಾ?
ಏಯ್ಟ್ ಫೀಟ್ ಆನ್ ಮಾಡ್ತಾಯಿದ್ದೀನಿ ಸ್ವಾಮಿ.
ಓಕೆ, ಸೊ PORTERನ ಆನ್ ಮಾಡಿದ್ದೀವಿ. ಸೊ ಅದು PORTER ಬಿಟ್ಟು ನಿಮ್ಮ ಹತ್ರ ಬೇರೆ ಇನ್ಯಾವ ಅಪ್ಲಿಕೇಶನ್ ಇದೆ?
PORTER ಬಿಟ್ಟು ಅಂಕಲ್ ಡೆಲಿವರಿ ಇದೆ ಸ್ವಾಮಿ, ಅದು ಸಸ್ಪೆಂಡ್ ಆಗಿದೆ, ನಾವು ಜಾಸ್ತಿ ಮಾಡಲ್ಲ ಅದು.
ಓಕೆ ಓಕೆ ಜಾಸ್ತಿ ಯಾವ್ದು ಬೆಟರ್ ಯಾವುದು ನಿಮಗೆ, Uncle Delivery or Porter
ಪೋರ್ಟ್ರಲ್ಲೇ ಮಾಡೋದು better. ಪೋರ್ಟರೇ ಹೇಳ್ಬೋದು ಸ್ವಾಮಿ. ಯಾಕಂದ್ರೆ ಅಂದರೆ ಸ್ವಲ್ಪ Commission ಜಾಸ್ತಿ ಆದರೂ ಪರವಾಗಿಲ್ಲ.
company? ಬೇರೆ ಬೇರೆ ಏನೇನು ಯಾವ ಅಪ್ಲಿಕೇಶನ್ ಇದೆ ನಿಮಗೆ ಇದರಲ್ಲಿ?
ನಮಗೆ PORTER ಇದೆ, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ ಬಂದರೆ ವಾಹಕ್ ಅಂತ ಇದೆ, ಮತ್ತು ಬ್ಲ್ಯಾಕ್ ಬಕ್ ಅಂತ ಇದೆ.
ಓಕೆ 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 ಓಕೆ
ಅದು ಬಿಟ್ಟರೆ ಅಂಕಲ್ ಡೆಲಿವರಿ ಮತ್ತು ಇದು ಇವಾಗ ಹೊಸದಾಗಿ ಪಿಕ್ ಪೋರ್ಟ್ ಅಂತ ಒಂದು ಬಂದಿದೆ, ಬಟ್ ಅದಷ್ಟೇನೋ ಪಬ್ಲಿಕ್ ಆಗಿಲ್ಲ.
ಹೌದು, ಪಿಕ್ಪೋರ್ಟ್ ನಾನೇ ಪ್ರಮೋಟ್ ಮಾಡಿದ್ದೀನಿ, ಅದನ್ನ ಮಾಡಿದ್ದೆ ನಾನು.
ಹೌದು ಸ್ವಾಮಿ.
ಟೂ ವೀಲರ್ದು ಮಾಡಿದ್ದೆ, ಫೋರ್ ವೀಲರ್ ನನಗೂ ಅಷ್ಟು ಐಡಿಲ್ಲ.
ಅದು ಯಾವಾಗಲಾದ್ರೂ ಒಂದು ಸತಿ ಬರುತ್ತೆ ಸ್ವಾಮಿ, ಅದು ಒಂದು ಅಮಾವಾಸ್ಯೆ ಹುಣ್ಣಿಮೆ ಒಂದು ಸತಿ ಬರುತ್ತೆ ಸ್ವಾಮಿ.
ಅದ್ರಲ್ಲಿ ಬರುತ್ತಾ ಕಮ್ಮಿ ಆರ್ಡರ್? ಯಾಕಂದ್ರೆ ಈಗ ಅದು ತುಂಬ ಹೊಸ ಅಪ್ಲಿಕೇಶನ್, ಬಟ್ ಡೆಲ್ಲಿಯಲ್ಲಿ ಚೆನ್ನಾಗಿದೆ ಅದು.
ಏನು ಪ್ರಮೋಷನ್ ಆಗಿಲ್ಲ ಪ್ಲೇಟಲ್ಲಿ. ಓಕೆ,
ನನಗೆ ರಿಪೋರ್ಟ್ ಕೊಟ್ಟಿದ್ರು. ಸೊ ಡೆಲ್ಲಿಯಲ್ಲಿ ಬಂದ್ಬಿಟ್ಟು ಆರ್ಡರ್ ಚೆನ್ನಾಗಿದೆ.
ಹೌದು ಸ್ವಾಮಿ.
ಬೆಂಗಳೂರಲ್ಲಿ ರೀಸೆಂಟಾಗಿ ಒಂದು ಟೂ ಮಂತ್ಸ್ ಆಯ್ತು ಅಷ್ಟೇ. ಸೊ ಮುಂದಕ್ಕೆ ನೋಡ್ಬೇಕು, ಚೆನ್ನಾಗಿರುತ್ತೆ.
ಓಕೆ ಸ್ವಾಮಿ.
ಬಟ್ ಕಮಿಷನ್ ಎಲ್ಲ ಹೆಂಗಿದೆ ಅದರಲ್ಲಿ?
ಅಂದರೆ ಆ್ಯಪಿನವರು ಇಂಪ್ರೂವ್ ಮಾಡಬೇಕು.
ಪಿಕ್ ಪೋರ್ಟಲ್ಲಿ ಮಾಡಿದಿರ ಯಾವತ್ತಾದರೂ?
ಯಾವುದ್ರಲ್ಲಿ ಸ್ವಾಮಿ? ಪಿಕ್ ಪೋರ್ಟ್ ಬಗ್ಗೆ ಒಂದಿನ ಇಲ್ಲ ಸ್ವಾಮಿ, ಒಂದಿನನೂ ಮಾಡಿಲ್ಲ ಸ್ವಾಮಿ.
ಮಾಡಿಲ್ಲ. ಓಕೆ, PORTERಲ್ಲಿ ಯಾವ ಥರ?
ಪೋರ್ಟ್ರಲ್ಲಿ ಅದೇ ಹದಿನೈದರಿಂದ ಹದಿನಾರು ಪರ್ಸೆಂಟ್ ತೊಗೊತಾರೆ ಸ್ವಾಮಿ ಕಮಿಷನ್.
ಓಕೆ, ಇದು ನಿಮ್ಗೆ ಹೆಂಗೆ ಅದು ಇಂಟ್ರಾ ಇಂಟ್ರೌಟ್ ಇರ್ತದೆ ತೋರಿಸ್ತೀರ ಒಂಚೂರು?
ಈ ಥರ ಇರುತ್ತೆ,
ಓಕೆ,
ಇಲ್ಲಿ ಗೊತ್ತಾಗುತ್ತೆ ಸ್ವಾಮಿ ನಮ್ಗೆ eight feet, account number, I F S C code.
ಹ್ಞೂ ಹ್ಞೂ ಅದೆಲ್ಲ ಬೇಡ ಬಿಡಿ, ಅದೆಲ್ಲ ಬ್ಯಾಕ್ ಬಂದ್ಬಿಡಿ. ಯಾರೂ ದುಡ್ಡು ಹಾಕಲ್ಲ ನಮ್ಮ ಹುಡುಗರು, ಇನ್ನೂ ಹಾಕ್ಸ್ಕೊಳ್ಳೋರು ನಮ್ಮ ಹುಡುಗರು. ಸೊ
ಮತ್ತು ಇಲ್ಲಿ ನಾವು ಎಷ್ಟು ಕಂಪ್ಲೀಷನ್ ಮಾಡಿದ್ದೀವಿ ಅಂತೇಳಿ ಆರ್ಡರ್ ಸರ್.
ಸೊ ಅದೆಲ್ಲ ಕಾಮನ್ ನಮ್ಗೆ ಟೂ ವೀಲರ್ಗೆ ಸೇಮ್ ಇರ್ತದೆ.
ಅದೇ ಸ್ವಾಮಿ, ಸೇಮ್ ಇನ್ನೇನು ಇಲ್ಲ ಇದರಲ್ಲಿ.
ಮೇ ಬಿ ನಮ್ಗೆ ಇದೊಂದು ಆಪ್ಷನ್ ಇಲ್ಲ, trip setting.
out station trips, ಹೌದು. ಇದು ನಮಗೆ ಔಟ್ ಸ್ಟೇಷನ್ ಬೇಕಾದರೆ ಆನ್ ಮಾಡ್ಕೋಬೋದು.
Okay, out ಸ್ಟೇಷನಾ? ಹ್ಞೂ
ಅಂದರೆ ಕೆಲವರು ಔಟ್ ಸ್ಟೇಷನ್ ಹೋಗೋಕೆ ಇಷ್ಟಪಡಲ್ಲ, ಇಲ್ಲ ಬೆಂಗಳೂರು ಲೋಕಲ್ ಡ್ಯೂಟಿ ಮಾಡೋಣ ಅಂತೇಳಿ.
ಓಕೆ ಓಕೆ.
ಔಟ್ ಸ್ಟೇಷನ್ ಅಂದರೆ ನಮ್ಮದು ಹೈದರಾಬಾದ್ ಇದೆ, ಚೆನ್ನೈ ಇದೆ, ಮತ್ತು ದುರ್ಗ, ಹುಬ್ಳಿ.
ಓ ಹೌದಾ, ಹಂಗೂ ಕೊಡ್ತಾರಾ PORTERಲ್ಲಿ?
ಹಾಂ, ಪೋರ್ಟ್ರಲ್ಲಿ ಇದೆ. ಹಾಂ ಹಾಂ ಸ್ವಾಮಿ, ಇದೆ
ನೀವು PORTERಲ್ಲಿ ಲಾಂಗ್ ಆರ್ಡರ್ನ ಅಂದರೆ ಮಾಡಿರೋದು ಅಥವಾ ನೋಡಿರೋದು ಅಂದರೆ ಮಾಡಿರೋದು ಯಾವುದು ಲಾಂಗು?
ಸ್ವಾಮಿ. ನನಗೆ ನನಗೆ ಬಂದಿರೋದು ಒಂದು ತೆಲಂಗಾಣ ಆರ್ಡರ್ ಬಂದಿತ್ತು ಸ್ವಾಮಿ, ಹದಿನೆಂಟು ಹದಿನೆಂಟು ಸಾವಿರದ.
ಎಷ್ಟು ಅಮೌಂಟು? ಹದಿನೆಂಟು ಸಾವಿರ.
ಹೌದು ಸ್ವಾಮಿ.
ಓಕೆ ಓಕೆ, ಅಂದರೆ ಅದು ಎಷ್ಟು ನಿಮಗೆ ಬರುತ್ತೆ ಕಮಿಷನ್ ಕಟ್ಟಾಗಿ ಅಂದಾಜಾಗಿ?
ಸ್ವಾಮಿ, ಔಟ್ ಸ್ಟೇಷನ್ ಕಮಿಷನ್ ಬಂದು ಇನ್ನೂರು ರೂಪಾಯಿ ಕಟ್ ಮಾಡ್ತಾನೆ.
ಓಕೆ,
ಅದು ಏನು ಆಯಿತು ಗೊತ್ತಿಲ್ಲ, ತ್ರೀ ಹಂಡ್ರೆಡ್ ಸಮಥಿಂಗ್ ಏನೋ ಕಟ್ ಮಾಡ್ದೆ ನನಗೆ ತೆಲಂಗಾಣ ಅವರು.
ಓಕೆ, ಹೋಗಿದ್ರ ನೀವು ಅದಕ್ಕೆ?
ಹಾಂ ಸ್ವಾಮಿ.
ಓಕೆ ಓಕೆ ಯಾ ಅಂದ್ರೆ ಲೈಕ್ ಎಲ್ಲಿಂದ ಎಲ್ಲಿಗೆ ಅದು? ಬೆಂಗಳೂರಲ್ಲಿ?
ಹಾಂ, ಬೆಂಗಳೂರು ಕೆ ಆರ್ ಇದು ಸಾರಿ ಕೋರ್ಮಂಗಲದಿಂದ ಲೋಡ್ ಆಗಿತ್ತು ಸ್ವಾಮಿ. ಜಸ್ಟ್ ಒಂದು five hundred K G materials ಇತ್ತು, ಸ್ವೀಟ್ ಬಾಕ್ಸು.
ಓಕೆ ಓಕೆ,
ಅದನ್ನು ತೆಲಂಗಾಣ ಡೆಲಿವರಿ ಮಾಡಬೇಕು.
ಇಲ್ಲಿಂದ ತೆಲಂಗಾಣಕ್ಕೆ ಹದಿನೆಂಟು ಸಾವಿರ ಅದು.
ಹೌದು ಸ್ವಾಮಿ.
ಅಲ್ಲಿಂದ ಬರ್ತಾ ಹೆಂಗ್ ಬಂದ್ರಿ? ಏನು ಅಂದ್ರೆ ಲೈಕ್ ಖಾಲಿ.
ಅಲ್ಲಿಂದ ಬರ್ತಾ ಖಾಲಿ ಸ್ವಾಮಿ.
ಸೊ ವರ್ಕೌಟ್ ಆಗುತ್ತ ಅದು ನಿಮಗೆ?
ಹಾಂ ಸ್ವಾಮಿ.
ವರ್ಕೌಟ್ ಆಯ್ತು,
ಇಲ್ಲ ಸ್ವಾಮಿ, ಅದು ಆರ್ಡ್ರ್ ಬಿದ್ದಿತ್ತಲ್ವ, ಹೋಗ್ಲೇಬೇಕಂತ ನೋಡ್ಕೊಂಬ.
ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ, ಒಂದು ನೋಡೋಣ ಅಂತ.
ಹೌದು ಹೌದು.
ಸೊ ಹೋಗೋದಕ್ಕೂ ಬರೋದಕ್ಕೆಲ್ಲ ಡೀಸೆಲ್ ಎಷ್ಟು ಖರ್ಚಾಯ್ತು?
ಡೀಸೆಲು ಆಲ್ಮೋಸ್ಟ್ ಒಂದು around ten to twelve K ಒಂದು ಎಕ್ಸ್ಪೆ ಎಕ್ಸ್ಪೆನ್ಸ್ ಬಂತು ಸ್ವಾಮಿ ನನಗೆ.
ಓ, ಅಂದ್ರೆ ಒಂದು ಐದು ಸಾವಿರ ಉಳಿಸಿದ್ರಿ ಅಷ್ಟೇ.
ಅಂದರೆ ಹನ್ನೆರಡು ಸಾವಿರ. ಹೌದು ಸ್ವಾಮಿ.
ಎಷ್ಟು ದಿವಸ ಆಯ್ತು ಹೋಗೋಕ್ಕೂ ಬರೋಕ್ಕೆ?
ಆರುನೂರು ಕಿಲೋಮೀಟ್ರ್ ಆಗುತ್ತೆ ಸ್ವಾಮಿ, ಒಂದು ನೈಟ್ ಫುಲ್ ಜರ್ನಿ.
ಒಂದು ನೈಟ್ ಹೋಗೋದಕ್ಕೆ.
ಒಂದು ನೈಟ್ ಬರೋದಕ್ಕೆ ಆ ಕಡೆಯಿಂದ ಡೇಲಿ ಡ್ರೈವ್ ಮಾಡಿಲ್ಲ.
ಓಕೆ, ಡೇ ಅಲ್ಲಿ ಮಲಗಿದ್ರಿ.
ಹೌದು ಸ್ವಾಮಿ.
ಸೊ ಆ ಲೆಕ್ಕಕ್ಕೆ ಟೂ ಡೇಸ್ ಟೂ ಡೇಸ್ಗೆ ಐದು ಸಾವಿರ.
ಟೂ ಡೇಸ್ ಹೌದು.
ಸೊ ಒಂದು ಎಕ್ಸ್ಪೀರಿಯನ್ಸ್ ಅಂತ ಸೊ ಹೋಗಿದ್ದಿದ್ದು ನೀವು ಹೆಂಗಿರುತ್ತೆ?
ಅಂದರೆ ಜಾಗಗಳು ನೋಡೋಣ, ದುಡಿಯೋದಿದೆ. ಹೌದು ಸ್ವಾಮಿ.
ಬಟ್ ಅಂದ್ರೆ ಇದೇನಿಲ್ಲ, ಲಾಸೆ ಅಂತೂ ಏನಿಲ್ಲ.
ಲಾಸ್ ಏನಿಲ್ಲ ಸ್ವಾಮಿ.
ಸೊ ಹೋಗಿ ಬಂದಂಗೆ ಇರ್ತದೆ. ಸೊ ಡ್ರೈವರ್ದು ಇದೊಂದು ಬೆಟರ್ ಅಲ್ಲ, ಅಂದ್ರೆ ಪ್ಲೇಸಸ್ ನೋಡ್ಕೊ ಬರ್ಬೋದು, ಹಿಂಗೆ ಕೆಲಸ ಮಾಡ್ಕೊ ಬರ್ಬೋದು.
ಹೌದು ಹೌದು ಸ್ವಾಮಿ. ಅರ್ನು ಕೂಡ ಮಾಡ್ಬೋದು.
ಸೊ ಅದಕ್ಕೆ ಡ್ರೈವಿಂಗ್ ಫೀಲ್ಡ್ ಇಷ್ಟಪಡ್ತೀಯಾ?
ನನಗೇನಂದ್ರೆ ಇನ್ನೊಂದು ಜಗತ್ತು ಸುತ್ತಾಡ್ಬೇಕನ್ನೋದೊಂದು ಹುಚ್ಚು, ಎಲ್ಲ ನೋಡ್ಬೇಕಂತೇಳಿ.
ಓಕೆ, ನಿಮ್ಗೆ ಈ ಕಂಟೆಂಟ್ ಅಲ್ಲಿ ಯಾರು ಇನ್ಸ್ಪಿರೇಷನ್ ನಿಮ್ಗೆ? ಈ ಅಂದ್ರೆ ಲೈಕ್ ಈ ಫೋರ್ ವೀಲರ್ ಅಲ್ಲಿ ಒಂದು ಸುಮಾರು ಜನ ನಾನು ನೋಡಿದೀನಿ ಮಾಡೋರು.
ಕಂಟೆಂಟ್ ಮಾಡೋದಲ್ಲ ಸ್ವಾಮಿ, ಗೌತಮ್ ರಾಯಲ್ಸ್ ಅಂತ ಹೇಳ್ಬೋದು ಸ್ವಾಮಿ ನನಗೆ.
ಹಾ, ಗೌತಮ್ ರಾಯಲ್ಸ್ ಚಿಕ್ಕಬಳ್ಳಾಪುರದವರು ಅಲ್ವಾ?
ಹೌದು ಸ್ವಾಮಿ.
ಓಕೆ, ಸೊ ಮುಂದೆ ನಾವು ಆ ಥರ ನಿಮ್ಮನ್ನು ನೋಡ್ಬೇಕಂತ ನಮ್ಗೆ ಆಸೆ, ಸೀರಿಯಸ್ಲಿ ನಮ್ಗೆ ಆಸೆ ನೀವು ಆ ಥರ ವ್ಲಾಗ್ ಮಾಡಬೇಕು ಅಂತ.
ಎಲ್ಲ ನಿಮ್ಮೆಲ್ಲ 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 ಆಶೀರ್ವಾದ ಸ್ವಾಮಿ, ಎಲ್ಲ ಫಾಲೋವರ್ಸ್ ಆಶೀರ್ವಾದ, ಸಬ್ಸ್ಕ್ರೈಬರ್ಸ್ ಆಶೀರ್ವಾದ.
ಖಂಡಿತ ಖಂಡಿತ ನೀವು ಮಾಡಿ, ನೀವು ಮಾಡಿದ್ಮೇಲೆ ಖಂಡಿತ ನಮ್ಮ ಸ ಬಿಡಲ್ಲ ನಮ್ಮ ಫಾಲೋವರ್ಸು.
ಖಂಡಿತ ಸ್ವಾಮಿ ಮಾಡ್ತೀನಿ.
ಸೊ ಈಗ ಡ್ಯೂಟಿನ ಆನ್ ಮಾಡಿದೀವಿ.
ಹಾಂ ಸ್ವಾಮಿ.
ಸೊ ನೋಡೋಣ, ಮೇ ಬಿ ಈಗ ಟೈಮ್ ಎಷ್ಟು ಸ್ವಾಮಿ?
ಟೈಮು ಇವಾಗ ಆ್ಯಕ್ಚುಲಿ ಒಂದು ಇಪ್ಪತ್ನಾಲ್ಕು ಆಗಿದೆ ಸ್ವಾಮಿ, ಒಂದೂವರೆ.
ಒಂದು ಇಪ್ಪತ್ನಾಲ್ಕು ಅಂದ್ರೆ ಒಂದೂವರೆ. ಸೊ ಒಂದೂವರೆಗೆ ಡ್ಯೂಟಿನ ಆನ್ ಮಾಡ್ಕೊಂಡಿದ್ವಿ. ನಾವಿವಾಗ ಇರೋ ಪ್ಲೇಸ್ ಬಂದ್ಬಿಟ್ಟು ಯಾವ್ದು ಸ್ವಾಮಿ ಇದು?
ಇದು ನಾಯಂಡಹಳ್ಳಿ ನೈಸ್ ರೋಡ್.
ನೈನ್ ನಲ್ಲಿ ನೈಸ್ ರೋಡ್ ಹತ್ರ ಇದೀವಿ ನಾವೀಗ. ಸೊ ಇಲ್ಲೇ ಒಂದು ಇಂಟರ್ವ್ಯೂ ವಿಡಿಯೋ ಎಲ್ಲ ಮುಗಿಸ್ತು. ಮೇ ಬಿ ಅದು ಮುಂದೆ ಹಿಂದೆ ಬರ್ಬೋದು, ಈ ವಿಡಿಯೋ ಮುಂಚೆ ಆದ್ರೂ ಬಂದಿರ್ಬೋದು, ಇಲ್ಲ ಹಿಂದೆ ಆದ್ರೂ ಬಂದಿರ್ಬೋದು. ಸೊ ನಮ್ಮ ಜಡೀಶ್ ಬ್ರೋ ಒಂದು ಆಯ್ ಹೇಳ್ಬಿಡಿ. ಸೊ ಅವ್ರನ್ನಲ್ಲಿ ಕೂರ್ಸಿದೀವಿ, ಕುತ್ಕೊಂಡು ನೀನ್ ಸ್ವಾಮಿ ನೀನು ಜಾಸ್ತಿ ಮಾತಾಡ್ತಾರೆ ಅಂದ್ಬಿಟ್ಟು ಅಲ್ಲೇ ಕೂರ್ಸ್ಬಿಟ್ಟಿದೀವಿ. ಸೊ ಈಗ ನೋಡೋಣ, ಒಂದೂವರೆಗೆ ನಮ್ ಏನಂದ್ರೆ ಅಂದ್ರೆ ಇವತ್ತು ಆಕ್ಚುಲಿ ಏನಂದ್ರೆ ಸಂಡೇ. ಸೊ ರಿಯಾಲಿಟಿ ಹೇಳ್ಬೇಕಂದ್ರೆ ಇವತ್ತು ಸಂಡೇ.
ಹೌದು ಸ್ವಾಮಿ.
ಸೊ ಆರ್ಡರು ಅಷ್ಟು ಕಮ್ಮಿನೇ ಅಲ್ವಾ?
ಹೌದು ಸ್ವಾಮಿ, ಸಂಡೇ ಕಮ್ಮಿನೇ, ನಾನು ಡ್ಯೂಟಿ ಮಾಡಲ್ಲ ಸಂಡೇ.
ಇರಲ್ಲ, ಕಮ್ಮಿನೇ ಇರ್ತದೆ. ಬಟ್ ಅವ್ರು ಮಾಡಲ್ಲ, ನಮಗೋಸ್ಕರ ಆನ್ ಮಾಡಿರೋದು ಈಗ.
ಹೌದು ಸ್ವಾಮಿ.
ಸೊ ನಮಗೋಸ್ಕರ ಡ್ಯೂಟಿನ ಆನ್ ಮಾಡಿರೋದು. ಸೊ ನೋಡೋಣ, ಇನ್ ಕೇಸ್ ಏನಾದರೂ ಬಂದ್ರೆ, ಅಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಸಂಡೇ ಡೌಟೆ, ಬಟ್ ನಮ್ಗೇನಾದ್ರು ಒಂದು ಗುಡ್ ನ್ಯೂಸ್ ಅಂದ್ರೆ ಲೈಕ್ ದೇವ್ರ ದಯ ಏನಾದ್ರು ಹೇಳಕ್ಕಾಗಲ್ಲ, ಬಂದ್ರು ಒಂದು ಲೋಕ ಅಂದ್ರೆ ಲಾಂಗ್ ಏನೋ ಹೋಗಲ್ಲ.
ಹೇಳೋಕ್ಕಾಗಲ್ಲ ಸರ್.
ಸೊ ಇಲ್ಲೇ ಏನಾದ್ರು ಲೋಕಲ್ ಹೋಗ್ಬೇಕು ಅಂತ ಪ್ಲಾನು. ಸೊ ನೋಡೋಣ. ಓಕೆ ಗೈಸ್, ಈಗ ಯೂನಿಫಾರ್ಮ್ ಹಾಕಿದ್ರು. ಸೊ ಆಕ್ಚುಲಿ ಏನಂದ್ರೆ ಇಲ್ಲಿ ಯಾವುದು ಡ್ಯೂಟಿ ಬರ್ತಾ ಇಲ್ಲ. ಸೊ ಇಲ್ಲೇ ವೆಯ್ಟ್ ಮಾಡ್ಕೊಂಡಿದ್ರೆ ಅಂದ್ರೆ ಆಗಲ್ಲ. ನಾವು ಅನ್ಕೊಂಡಿರೋದು ಏನಂದ್ರೆ ಒಂದು ವಿಡಿಯೋನ ಅಂದ್ರೆ ಒಂದು ಆರ್ಡರ್ನ ಮಾಡ್ಲೇಬೇಕು ಅಂತ. ಸೊ ನೋಡೋಣ, ಈಗ ಇವ್ರನ್ನ ಇಲ್ಲೇ ಬಿಟ್ಬಿಟ್ಟು, ಸೊ ಇವ್ರು ಇಲ್ಲೇ ಆಟ ಆಡ್ತಿರ್ತಾರೆ. ಒಂದೆರಡು ಗೋಲಿ ಕೊಟ್ಟಿದೀವಿ ಆಟ ಆಟ ಆಡ್ಲಿ ಅಂತ. ಸೊ ನಾವು ಮೂವ್ ಆಗ್ತಾ ಇದೀವಿ. ನೋಡೋಣ, ಒಂಚೂರು ಸಿಟಿ ಒಳಗಡೆ ಹೋಗ್ತೀವಿ. ಸಿಟಿ ಒಳಗಡೆ ಹೋಗ್ಬಿಟ್ಟು ಅಲ್ಲೇ ಒಂದ್ ಸ್ವಲ್ಪ ಹೊತ್ತು ನೋಡ್ಕೊಂಡು ಅಲ್ಲೇನಾದ್ರು ಆರ್ಡರ್ ಬಂದ್ರೆ ಬರ್ತೀವಿ. ಬರ್ತೀವಿ ಸ್ವಾಮಿ, ಬಾಯ್.
ಮತ್ತೆ ನಿಮ್ಗೆ ಅಂದ್ರೆ ಲೈಕ್ ಹೈಯೆಸ್ಟ್ ಡ್ಯೂಟಿಗೆ ಬೀಳೋದು ಆ ಥರ ಅಂದ್ರೆ ಎಲ್ಲಿ, ಯಾವ area?
Peenya
Peenya.
Peenya industrial area.
ಪೀಣ್ಯದಲ್ಲಿ ಜಾಸ್ತಿನಾ?
ಹಾಂ, ಪೀಣ್ಯದಲ್ಲಿ ಜಾಸ್ತಿ. ಮತ್ತೆ ಪೀಣ್ಯ ಸೆಕೆಂಡ್ ಪ್ಲೇಸು. ಆ್ಯಕ್ಚುಲಿ ಮಾರ್ಕೆಟಲ್ಲಿ ಜಾಸ್ತಿ ಬರುತ್ತೆ, ಬಟ್ ಅಲ್ಲಿ ಯಾರು ಜಾಸ್ತಿ ಹತ್ಕೊಳ್ಳಲ್ಲ.
ಯಾವ market?
K R market, Chickpet.
but ಅಲ್ಲೆಲ್ಲ ಗಾಡಿ ಹೊಡೆಯಕ್ಕಾಗುತ್ತಾ?
ಗಾಡಿ ಹೊಡೆಯೋಕ್ಕಾಗಲ್ಲ. ನಾನೇ ಎತ್ತಲ್ಲ ಫಸ್ಟ್ ಆಫ್ ಆಲ್ ಆ ಕಡೆ.
ಕಷ್ಟ, ಎಂಥವ್ರಿಗಾದ್ರೂ ಕಷ್ಟ.
ಏನಿದ್ರು ಫ್ಲೈಓವರ್ ಮೇಲೆ. ಅಲ್ಲಿ ಹೋದ್ರೆ ಒನ್ ಡೇ ಫುಲ್ ವೇಸ್ಟ್ ಆಗ್ಬಿಡುತ್ತೆ.
ಹೌದಾ?
ಹೌದು, ಫುಲ್ ಡೇ ವೇಸ್ಟ್ ಅಲ್ಲಿ ಹೋದ್ರೆ ಜಾಮಲ್ಲಿ.
ಸರಿ, ಸೊ ಈಗ ಟೈಮು ಎರಡು ಮುಕ್ಕಾಲಾಯ್ತು. ಸೊ ಯಾವುದು ಡ್ಯೂಟಿ ಬಂದಿಲ್ಲ. ನಾವು ಆಕ್ಚುಲಿ ಎಲ್ಲಿದ್ವಿ ಅಲ್ಲಿಗೆ ವಾಪಸ್ ಬಂದಿದ್ದೀವಿ, ಯಾಕಂತಂದ್ರೆ ನಮ್ಮ ಗಾಡಿಗಳೆಲ್ಲ ಇಲ್ಲೇ ಇತ್ತು. ಸೊ ಆಲ್ಮೋಸ್ಟ್ ಹೋಗಿ ಸುತ್ತಾಡ್ಕೊಂಡು ಸೊ ಬಂದ್ವಿ. ಆ, ಈಗ ನಾರ್ಮಲ್ ಟೈಮಲ್ಲಿ ಇದೇ ಥರ ಇರ್ತದ?
ನಾರ್ಮಲ್ ಟೈಮಲ್ಲಿ ಈ ಥರ ಇರಲ್ಲ. ಮಂಡೇ ಇತ್ತಂದ್ರೆ back to back orders ಬರುತ್ತೆ.
back to back ಬರ್ತದೆ. ಸಂಡೇ ಇವತ್ತು. ಸೊ ಸಂಡೇ ಆಕ್ಚುಲಿ ಹೇಳ್ಬೇಕಂದ್ರೆ ಟೂ ವೀಲರಲ್ಲೂ ಅಷ್ಟೇನೆ, ರ್ಯಾಪಿಡೋ ಆಗಲಿ, PORTER ಆಗಲಿ, ಅಂಕಲ್ ಡೆಲಿವರಿ ಆಗಲಿ, ಸೊ ಅಷ್ಟೊಂದು ಇರಲ್ಲ.
ಯಾಕಂದ್ರೆ ಇದು ಇಂಡಸ್ಟ್ರಿಯಲ್ ಏರಿಯಾ.
ಸೊ ಈಗ ಇನ್ನೊಂದೇನಂದ್ರೆ ಈ ವಿಡಿಯೋ ಎಂಡ್ ಮಾಡೋಣ ಅಂತ ಅನ್ಕೊಂತ ಇದೀನಿ. ಬಟ್ ನನಗೊಂದು ಬೇಜಾರು ಏನಂತಂದ್ರೆ ಒಂದು ಆರ್ಡರ್ ಮಾಡ್ಬೋದಿತ್ತು, ಬಟ್ ಓಕೆ. ಈಗ ನಾನು ಲಾಸ್ಟ್ ನೀವು ಯಾವ್ದಾದ್ರು ಮಾಡಿರೋದು ಒಂದು ಆರ್ಡರ್ ತೋರಿಸ್ತೀರಾ? ಅಂದ್ರೆ ಎಷ್ಟು ಕಮಿಷನ್ ಕಟ್ ಆಗುತ್ತೆ ಏನು ಅಂತ ಒಂದು ಇದಾಗ ಗೊತ್ತಾಗುತ್ತೆ. ಸೊ ನೀವು ಯಾವಾಗ ಲಾಸ್ಟ್ ಆರ್ಡರ್ ಮಾಡಿರೋದು?
ಲಾಸ್ಟ್ ನಿನ್ನೆ, ಸಾರಿ, ಹದಿಮೂರು ನವಂಬರ್ಗೆ ಮಾಡಿರೋದು ನಾನು ಲಾಸ್ಟ್ ಆರ್ಡರ್.
ಓಕೆ, ಸೊ ಅದೊಂದು ಚೂರು ತೋರಿಸ್ಬಿಡ್ತೀರಾ?
ಇದು K R Puram, K R ಪುರಮಿಂದ ಎತ್ಕೊಂಡ್ಬಂದಿರೋದು.
okay, ಎಲ್ಲಿಂದ ಎಲ್ಲಿಗೆ? ಕೆ ಆರ್ ಪುರಮಿಂದ?
ಕೆ ಆರ್ ಪುರಮಿಂದ ವರ್ತೂರಿಗೆ, ಅಲ್ಲೇ ಲೋಕಲ್.
ಓಕೆ, ಲೋಕಲ್ ಆರ್ಡ್ರು.
ಹೌದು.
ಸೊ ಎಷ್ಟು ಅದಕ್ಕೆ ಅಮೌಂಟ್ ಕೊಟ್ಟಿರೋದು?
ಟೋಟಲ್ ತೌಸಂಡ್ ಫಿಫ್ಟಿ ಸಿಕ್ಸ್ ಕೊಟ್ಟಿದ್ದಾರೆ.
ತೌಸಂಡ್ ಓಕೆ
ಫಿಫ್ಟಿ ಸಿಕ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ಒನ್ ಫಿಫ್ಟಿ ಏಯ್ಟ್ ಮೈನಸ್ ಆಗಿದೆ ಕಮಿಷನ್.
ಓಕೆ
ನಮಗೆ ಬಂದಿರೋದು ಅರ್ನಿಂಗ್ಸು ಏಯ್ಟ್ ನೈಂಟಿ ಸೆವೆನ್ ನಮ್ದು ಅರ್ನಿಂಗ್ಸ್ ಆಗಿದೆ.
ಓಕೆ ಕೆ ಆರ್ ಪುರಮಿಂದ ವರ್ತೂರ್ಗೆ.
ಹೌದು.
ಸೊ ನೀವು last okay
four four pickup point ಇದೆ.
ನಾಲ್ಕು ಕಡೆ ಪಿಕಪ್ ಮಾಡಿದ್ದಿದ್ದು.
ನಾಲ್ಕು ಕಡೆ ಪಿಕಪ್ಪು, ಒಂದು ಕಡೆ ಡ್ರಾಪು.
ಓಕೆ,
ಅಷ್ಟಕ್ಕೆ ಎಷ್ಟು ಕೊಟ್ಟಿದ್ದಾನೆ. ಡಿಸ್ಟೆನ್ಸ್ ಬಂದು ಒಂದು ಏಯ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ.
ಓ ಓಕೆ. ನೀವು ಇದರಲ್ಲಿ ರೀಸೆಂಟಾಗಿ ಯಾವ್ದಾದ್ರು ಲಾಂಗ್ ಆರ್ಡರ್ ಮಾಡಿರೋದಿದೆಯಾ? ಇದು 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 ಬಿಟ್ಟು ಒಂದು ಅದಲ್ಲ, ಅದು ಬೇಡ.
ಇದರಲ್ಲಿ ಏಯ್ಟೀನ್ ತೌಸಂಡ್ ಅದಿದೆ.
ಆ ಏಯ್ಟೀನ್ ತೌಸಂಡ್ ಆಗಲೇ ಹೇಳಿದ್ರಲ್ಲ, ಅದನ್ನು ತೋರಿಸಿ. ಅದು ಅಂದರೆ ಇದೆಯಾ ರೀಸೆಂಟಲ್ಲಿ ಯಾವುದಾದ್ರೂ ಒಂದು ಒಂದು ಇಪ್ ಮೂವತ್ತು ಕಿಲೋಮೀಟ್ರು, ಇಪ್ಪತ್ತು ಕಿಲೋಮೀಟ್ರು ಆ ಥರ? ಸೊ ಗೈಸ್, ನಾವು ಅನ್ಕೊಂತೀವಿ ಆಕ್ಚುಲಿ ಫೋರ್ ವೀಲರಲ್ಲಿ ಅಮೌಂಟ್ ಜಾಸ್ತಿ ಬರುತ್ತೆ ಅಂತ. ಸೊ ಹೇಳ್ಬೇಕು ಅಂದ್ರೆ ಆ ಗಾಡಿಗೆ ಎಷ್ಟು ಖರ್ಚಾಗುತ್ತೋ ಅಷ್ಟೇ ಬರೋದು. ಈಗ ಫಾರ್ ಎಕ್ಸಾಂಪಲ್ಲು ಈ ಗಾಡಿಗೆ ಜಾಸ್ತಿ ಡೀಸೆಲ್ ಖರ್ಚಾಗುತ್ತಲ್ಲ, ಸೊ ನಾವು ಅನ್ಕೊಂತೀವಿ. ಈಗ ಫಾರ್ ಎಕ್ಸಾಂಪಲ್ ಆಗ್ಲೇ ಹೇಳಿದಾಗ ಈಗ ನೋಡಿ, ಕೆ ಆರ್ ಪುರಮಿಂದ ಹೊರತುರ್ಗೆ ನಾನು ಅದೇ ಶಾಕ್ ಆದೆ, ಏನಪ್ಪ ಅಷ್ಟೊಂದು ಕೊಟ್ರು ಅಮೌಂಟ್ ಅಂತ. ಆದ್ರೆ ಅದನ್ನ ನಾಲ್ಕು ಕಡೆ ಪಿಕಪ್ ಮಾಡಿ ಒಂದು ಕಡೆ ಡ್ರಾಪ್ ಮಾಡಿರೋದಲ್ಲ, ಸೊ ಏನ್ ಬರುತ್ತೆ ಅಂದ್ರೆ ಎಲ್ಲ ಹೋಗಿ ಮೇ ಬಿ ಒಂದು ಮುನ್ನೂರು ರೂಪಾಯಿ ಬರುತ್ತೆ ಸ್ವಾಮಿ ಅದಕ್ಕೆ.
ಹ್ಞೂ
ಮುನ್ನೂರು, ಒಂದು ಮುನ್ನೂರು ರೂಪಾಯಿ ಸೇವ್ ಆಗಿರ್ಬೋದು ಮೇ ಬಿ ನನಗೆ ಗೊತ್ತಿರೋ ಪ್ರಕಾರ. ಸೊ
ಸ್ವಾಮಿ, ದೀಪಾವಳಿ ಯಾವಾಗ ಹೇಳಿದ್ದು?
ದೀಪಾವಳಿ ನನಗೂ ಗೊತ್ತಿಲ್ಲ ಸ್ವಾಮಿ. It's okay. ಈ ರೀಸೆಂಟಾಗಿ ಯಾವ್ದಾದ್ರು ಒಂದು ಲಾಂಗ್ ಆರ್ಡರ್ ಮಾಡಿರೋದೇ ತೋರಿಸಿ, ಪರವಾಗಿಲ್ಲ. ಅಂದರೆ ಲಾಂಗ್ ಆರ್ಡರ್ ಅದ್ರಲ್ಲಿ ಎಷ್ಟು ಕಮಿಷನ್ ಕೊಡ ಅಂದರೆ ನಿಮ್ಗೆ ಎಷ್ಟು ಕಮಿಷನ್ ಸ್ವಾಮಿ ಇದ್ರಲ್ಲಿ ಪೋರ್ಟ್ರಲ್ಲಿ ಇಲ್ಲ ಫೋರ್ ವೀಲರ್ಗೆ?
ಸಿಕ್ಸ್ಟೀನ್ ಪರ್ ಸಿಕ್ಸ್ಟೀನ್ ಪರ್ಸೆಂಟ್ ಸ್ವಾಮಿ ಇದರಲ್ಲಿ.
ಹದಿನಾರು ಪರ್ಸೆಂಟಾ?
ಹೌದು, ಹದಿನಾರು ಪರ್ಸೆಂಟ್ ಕಟ್ ಆಗುತ್ತೆ ಏಯ್ಟ್ ಫೀಟಿಗೆ.
ಓಕೆ,
ಸೆವೆನ್ ಫೀಟಿಗೆ ಆದರೆ ಟ್ವೆಂಟಿ ಪರ್ಸೆಂಟ್ ಕಟ್ ಆಗುತ್ತೆ.
ಈಗ ನೀವು ಯಾವುದಾದ್ರು ಲಾಸ್ಟ್ ನೋಡಿ, ಅಂದರೆ ಒಂದು ಇಪ್ಪತ್ತು ಕಿಲೋಮೀಟ್ರ್.
ಅಂದರೆ ವೈಟ್ ಫೀಲ್ಡ್ ಹತ್ರ.
ಓಕೆ, ಇಲ್ಲಿಂದ ವೈಟ್ ಫೀಲ್ಡಿಂದ
ಹಾಂ, ವೈಟ್ ಫೀಲ್ಡಿಂದ ಇಲ್ಲಿ ಸುಂಕದ ಕಟ್ಟೆ ಹಾಕೊಂಡ್ಬಂದಿದ್ದೆ ಸ್ವಾಮಿ. ಒಂದೇ ಒಂದು ಹಾಂ, ಹೌದು ಸ್ವಾಮಿ.
ಸುಂಕದಕಟ್ಟೆ. ಓಕೆ, ಎಷ್ಟು ಕೊಟ್ಟಿದ್ರು ಸ್ವಾಮಿ ಅದಕ್ಕೆ?
ಸಾವಿರದ ಐನೂರ ಅರವತ್ತು.
ಸಾವಿರದ ಐನೂರ ಅರವತ್ತು, ಸಾವಿರದ ಎಂಟುನೂರ ಮೂವತ್ತಾರು. ಸೊ ಅದರಲ್ಲಿ two seventy five commission wallet.
ಹಾಂ, so two seventy five commission cut ಆಗಿದೆ.
So ಸಾವಿರದ ಐನೂರ ಅರವತ್ತು ರೂಪಾಯಿ.
ನಮ್ಮ ಅರ್ನಿಂಗ್ಸ್ ಆಗುತ್ತೆ.
ಓಕೆ, ಇದು ಅಂದರೆ ಎಷ್ಟು ಅವರ್ ಟೈಮ್ ತಗೊಂಡಿದ್ದೆ ಸ್ವಾಮಿ ಇದಕ್ಕೆ?
ಇದು ಆಲ್ಮೋಸ್ಟ್ ಟ್ರಾಫಿಕ್ ಇದ್ದಿದ್ದರಿಂದ ಒಂದು three and half hours time ತೊಗೊಂಡಿದೆ, ಫೋರ್ಟಿ ಕಿಲೋಮೀಟರ್ಸ್ ಬರುತ್ತೆ.
ಸೊ ಲೋಡಿಂಗ್ ಎಲ್ಲ ಸೇರಿ ಎಲ್ಲ ಒಂದು ಫೋರ್ ಅವರ್ಸ್ ಅನ್ಕೊಳ್ಳೋಣ, ಫೋರ್ ಅವರ್ಸು.
ಹಾಂ, ಲೋಡಿಂಗ್ ಎಲ್ಲ ಸರಿ ಇದರಲ್ಲಿ. ಹಾಂ, ಫೋರ್ ಅವರ್ಸ್. ಕಂಪ್ನಿಯಿಂದ ಏಯ್ಟ್ ಫೀಟಿಗಾದರೆ ಒನ್ ತರ್ಟಿ ಮಿನಿಟ್ಸ್ ಕೊಡ್ತಾರೆ ಲೋಡಿಂಗ್ ಅನ್ಲೋಡಿಂಗ್.
ಓಕೆ, ಈಗ ಈ four ಅವರ್ಸ್ಗೆ ಸ್ವಾಮಿ ಈ ಸಾವಿರದ ಐನೂರಲ್ಲಿ ಇದಕ್ಕೆ ಡೀಸೆಲ್ ಎಷ್ಟು ಖರ್ಚಾಗಿರುತ್ತೆ
ಅದಾದಮೇಲೆ three point five rupees per minute. ಡೀಸೆಲ್ ಹೋಗುತ್ತೆ ಸ್ವಾಮಿ, ಒಂದು ಆರುನೂರು ರೂಪಾಯಿ ಹೋಗುತ್ತೆ ಸ್ವಾಮಿ.
ಈ ಆರ್ಡ್ರಿಗೆ?
ಐನೂರಿಂದ ಆರುನೂರು ಹೋಗುತ್ತೆ.
ಒಂದು ಆರ್ಡ್ರಿಗೆ ಎಲ್ಲಿಂದ ಎಲ್ಲಿಗೆ?
ಹೌದು ಸ್ವಾಮಿ.
ವೈಟ್ ಫೀಲ್ಡಿಂದ.
ವೈಟ್ ಫೀಲ್ಡಿಂದ, ಯಾಕಂದರೆ ಟ್ರಾಫಿಕ್ ಅಲ್ವಾ, ಗಾಡಿ ರನ್ನಿಂಗಲ್ಲಿ ಇರುತ್ತೆ, ಗೇರ್ ಚೇಂಜ್ ಮಾಡ್ತಿರ್ತೀವಿ, ಸ್ವಲ್ಪ ಜಾಸ್ತಿನೇ ಕುಡಿಯುತ್ತೆ ಆ ಟೈಮಲ್ಲಿ.
ಓಕೆ okay okay ವೈಟ್ ಫೀಲ್ಡಿಂದ ಸುಂಕದಕಟ್ಟೆಗೆ ಬರೋಕ್ಕೇನೆ ಆರುನೂರು ರೂಪಾಯಿ ಪೆಟ್ರೋಲ್ ಡೀಸೆಲ್ ಖರ್ಚಾಗುತ್ತಾ?
ಸುಂಕದ ಕಟ್ಟೆ ಐನೂರು. ಹೌದು ಸ್ವಾಮಿ,
ಓ ಗಾಡ್, ಅದು ಹೊಸ ಗಾಡಿ. ಇನ್ನು ಹಳೆ ಗಾಡಿ ಆದ್ರೆ ಕತೆ
ಹೌದು ಸ್ವಾಮಿ. ಅಂದರೆ ಇದು ಫಸ್ಟ್ ಸರ್ವಿಸ್ ಆದಮೇಲೆ ಸ್ವಲ್ಪ ಮೈಲೇಜ್ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳಿದ್ದಾರೆ, ನೋಡ್ಬೇಕು ಸ್ವಾಮಿ.
ಆಗುತ್ತೆ. ಓಕೆ, ಸೊ ಈ ಆರ್ಡ್ರಿಗೆ ನಿಮಗೆ ಆ ಲೆಕ್ಕಕ್ಕೆ ಸಾವಿರದ ಐನೂರು ಅಂದ್ರೆ ಓಕೆ, ಒಂದು ಒಂದು ಒಂಬೈನೂರು ರೂಪಾಯಿ ಸೇವ್ ಮಾಡಿದ್ದೀರಾ ಸ್ವಾಮಿ.
ಹೌದು ಸ್ವಾಮಿ, ಒಂದು ಸಾವಿರ ರೂಪಾಯಿ.
ಹಂಗಂದ್ರೆ ನೀವು ಒಂದು ದಿನಕ್ಕೆ ಎಷ್ಟು ಆರ್ಡರ್ ಮಾಡ್ತೀರಾ ಸ್ವಾಮಿ?
ನಾನು ಜಾಸ್ತಿ ಆರ್ಡರ್ ಮಾಡಲ್ಲ, ನಮ್ಮದು ರೆಗ್ಯುಲರ್ ಕಾಂಟ್ಯಾಕ್ಟ್.
ಅಲ್ಲ, ಅಂದಾಜು ಅಂದಾಜು ಒಂದ್ ದಿನ ಪೋರ್ಟ್ರೆ ಮಾಡ್ತೀನಿ ಅಂದ್ರೆ
ಪೋರ್ಟ್ರೆ ಮಾಡ್ತೀನಿ ಅಂತ ಹೇಳಿದ್ರೆ ಒಂದು ಮೂರಿಂದ ನಾಲ್ಕು ಬಾಡಿಗೆ ಮಾಡ್ಬೋದು ಸ್ವಾಮಿ.
ಅಷ್ಟೇ ಅಲ್ಲ ಮಾಡೋಕ್ಕಾಗೋದು, ಜಾಸ್ತಿ ಮಾಡೋಕ್ಕಾಗಲ್ಲ.
ಹೌದು ಸ್ವಾಮಿ, ಇಲ್ಲ ಮಾಡೋಕ್ಕಾಗಲ್ಲ ಸ್ವಾಮಿ.
ಓಕೆ, ಸೊ ನೀವು ಒಂದು
ಆರ್ಡರ್ ಬ್ಯಾಕ್ ಟು ಬ್ಯಾಕ್ ಕೊಟ್ಟರೆ ಮೂರಿಂದ ನಾಲ್ಕು ಮಾಡ್ಬೋದು, ಅದು ಕೊಡಲಿಲ್ಲ ಅಂದರೆ ಮತ್ತೆ ಒಂದು ಎರಡರಲ್ಲೇ ಇರಬೇಕಾಗುತ್ತೆ ಸ್ವಾಮಿ.
ಹ್ಮ್ ನೀವು ಎಷ್ಟು ಮಾಡಿರೋದು ಎಷ್ಟು ಒಂದು ದಿನಕ್ಕೆ? ಒಂದು
ಹೈಯೆಸ್ಟ್ ಅಂದರೆ ನಂದು ಹಳೆ I D Tata Ace ಇದ್ದಾಗ ಒಂದು ಐದು ಸಾವಿರ ಮಾಡಿದೆ ಸ್ವಾಮಿ.
ಐದು ಸಾವಿರ ಅಂದ್ರೆ ಎಷ್ಟು ಡ್ಯೂಟಿಗಳು?
ಹೌದು ಸ್ವಾಮಿ. ಆರು ಡ್ಯೂಟಿ ಮಾಡಿದೆ ಸ್ವಾಮಿ.
ಆರು ಡ್ಯೂಟಿ.
ಹೌದು ಸ್ವಾಮಿ,
ಆರು ಡ್ಯೂಟಿಗೆ ಒಂದು ಐದು ಸಾವಿರ ಆಗುತ್ತೆ.
ಹೌದು ಸ್ವಾಮಿ.
ಓಕೆ, ಸೊ ಈ ಬೆಂಗಳೂರಲ್ಲಿ ಅಂದರೆ ಒಂಚೂರು ಕಷ್ಟ, ಸೊ ಔಟ್ ಸ್ಟೇಷನ್ ಅಂದರೆ ಪರವಾಗಿಲ್ಲ ಅಂದರೆ.
ಅಂದರೆ ಕಮಿಷನ್ನೇ ಸಾವಿರ ರೂಪಾಯಿ ಹೋಗುತ್ತೆ ಸ್ವಾಮಿ. ಅವಾಗ
ಓಕೆ
ಸಾವಿರ ರೂಪಾಯಿಗೆ ಇನ್ನೂರು ರೂಪಾಯಿ ಕಮಿಷನ್.
ಓಕೆ, ತುಂಬ thank you information ಕೊಟ್ಟಿದ್ದಕ್ಕೆ. ಸೊ ನೋಡೋಣ, In case ಯಾವತ್ತಾದರೂ ಒಂದು ದಿನ ಫುಲ್ ಡೇ ನಿಮ್ಮ ಹತ್ರ ಜೊತೆಗೆ ಇರಬೇಕು ಅನ್ನೋದು ನನ್ನ ಒಂದು ಇದು, ಬಟ್ ಆಗ್ತಾ ಇಲ್ಲ.
Thank you Swami. ಓಕೆ, ಬನ್ನಿ ಸ್ವಾಮಿ.
ಸೊ ಆ್ಯಕ್ಚುಲಿ ನನಗೂ ಅದೊಂದು ಆಸೆ ಹೆಂಗಂದ್ರೆ, like one day four wheeler ಇದ್ದು, ಲೈಕ್ ನನಗಂತೂ ಡ್ರೈವಿಂಗ್ ಬರಲ್ಲ, ಅವ್ರ ಜೊತೆಗೆ ಇದ್ಬಿಟ್ಟು ಕ್ಲೀನಾಗಿ ಹೆಂಗೆ ಏನು ಸೊ ಅದಕ್ಕೆ ಹೆಂಗಿರ್ತದೆ ಎಕ್ಸ್ಪ್ಲೋರ್ ಮಾಡಬೇಕು ಅಂತ. ಸೊ ಆ್ಯಕ್ಚುಲಿ ಲಾಸ್ಟ್ ಒಂದು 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 ಹತ್ತು ದಿವಸ ಸ್ವಾಮಿ ಪ್ಲ್ಯಾನ್ ಮಾಡಿದ್ವಿ ನಾವು ಮಾಡೋಣ ಅಂತ.
ಹಾಂ ಸ್ವಾಮಿ, ಎಲ್ಲ ಒಂದು ಫಿಫ್ಟೀನ್ ಡೇಸಿಂದ ಪ್ಲ್ಯಾನ್ ಮಾಡ್ತಾಯಿದ್ದೆ.
ಒಂದು ಹದಿನೈದು ದಿವಸದಿಂದ ಪ್ಲಾನ್ ಮಾಡ್ತಿದ್ವಿ.
ಹೌದು ಸ್ವಾಮಿ.
ಅವ್ರು ಬಿಸಿ ಇದ್ದಾಗ ನಾನು ಬಿಸಿ ಇರ್ತೀನಿ, ನಾನು ಬಿಸಿ ಇದ್ದಾಗ ಅವ್ರು ಬಿಸಿ ಇರ್ತಾರೆ. ಸೊ ಆಕ್ಚುಲಿ ಇವತ್ತು ಸಿಕ್ತು. ಬಟ್ ಇವತ್ತು ಅನ್ಫಾರ್ಚುನೇಟ್ಲಿ ಒಂದು ನಾವು ಅನ್ಕೊಂಡು ಒಂದು ಮೂರ್ನಾಲ್ಕು ಡ್ಯೂಟಿ ಮಾಡೋಣ ಒಂದು ಅಂತ, ಬಟ್ ಒಂದ್ ಡ್ಯೂಟಿನೇ ಮಾಡೋಕ್ಕಾಗ್ಲಿಲ್ಲ, ಯಾಕಂದ್ರೆ ಒಂದ್ ಡ್ಯೂಟಿನೂ ಬಂದಿಲ್ಲ. ಸೊ ಒನ್ ಡ್ಯೂಟಿ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಅನ್ಕೊಂಡು ಈ ವಿಡಿಯೋದಲ್ಲಿ ನಾನು ಆಕ್ಚುಲಿ ನಿಮ್ಗೆ ಹೇಳಿದ್ದೆ ಒನ್ ಡ್ಯೂಟಿ ಎಕ್ಸ್ಪ್ಲೋ ಅಂದ್ರೆ ಎಕ್ಸ್ಪ್ಲೋರ್ ಮಾಡ್ತೀನಿ ಅಂತ, ಬಟ್ ಬಂದಿಲ್ಲ ಯಾವುದು. ಸೊ ನೋಡೋಣ, ಇನ್ ಕೇಸ್ ಡೇ ಅಂದ್ರೆ ವೀಕ್ ಡೇಸ್ ಅಲ್ಲಿ ಪಕ್ಕ ಒಂದ್ಸರಿ ಟ್ರೈ ಮಾಡ್ತೀನಿ.
ಈಗಂತೂ ಆಗಲ್ಲ. ಸೊ ಶಬರಿಮಲೆಗೆ ಹೋಗಿ ಬಂದ್ಮೇಲೆ ಸೊ ಯಾವತ್ತಾದ್ರೂ ಒಂದಿನ ಪ್ಲಾನ್ ಮಾಡಿ. ಸೊ ನನಗೆ ಇನ್ನೂ ಎರಡು ತರ ಪ್ಲಾನ್ ಇದೆ. ಒಂದು ಲಾಂಗ್ ಔಟ್ ಆಫ್ ಸ್ಟೇಷನ್ ಹೋಗ್ಬೇಕು, ಒಂದು three four days out of station ಇವ್ರ ಜೊತೆ ಒಂದು ದಿವಸ ಹೋಗ್ಬೇಕು.
ಹೌದು sir,
ಅದಾದ್ಮೇಲೆ ಬೆಂಗಳೂರಲ್ಲಿ ಒಂದ್ ದಿವಸ ವರ್ಕ್ ಮಾಡಬೇಕು ಅಂತ. ಸೊ ನೋಡೋಣ ಇನ್ ಫ್ಯೂಚರಲ್ಲಿ ನಿಮ್ಗೆ ಏನಾದರೂ ಬೇಕು ಅಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ಒಂದು ದಿವಸ ಟ್ರೈ ಮಾಡ್ತೀನಿ. So thank you Swami, thank you so much, ಒಳ್ಳೇದಾಗಲಿ.
thank you Swami. ಮತ್ತೆ ಸಿಗೋಣ.
ಅಂಡ್ ಇವರು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತಿರ್ತಾರೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀರಾ?
ಯೂಟ್ಯೂಬು ಒಂದು ಫೈವ್ ಹಂಡ್ರೆಡ್ ಆಗಲಿ ಅಂತ ಸ್ವಾಮಿ subscribers.
ಖಂಡಿತ. So channel ಹೆಸರು ಅದನ್ನು ಹೇಳ್ಬಿಡಿ.
K rider one double zero three ಅಂತ ಇದೆ ಯೂಟ್ಯೂಬ್ ಚಾನಲಲ್ಲಿ.
ಓಕೆ,
ಎಲ್ಲ ನಿಮ್ಮ ಫಾಲೋವರ್ಸು ನಿಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಹೆಲ್ಪ್ ಮಾಡಿದರೆ ಖಂಡಿತ ಮಾಡೇ ಮಾಡ್ತೀನಿ ಸ್ವಾಮಿ.
ಖಂಡಿತ. ಸೊ ನಿಮಗೆ ಕೆಳಗಡೆ ಕೊಟ್ಟಿರ್ತೀನಿ ಲಿಂಕ್ ಇವ್ರ ಚಾನಲ್ದು, ಓಕೆನಾ? ಸೊ ನಿಮಗೆ ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ಅವ್ರ ಚಾನಲ್ ಸಿಗುತ್ತೆ. ಸೊ ಅವ್ರಿಗೂ ಹೋಗಿ ಸಪೋರ್ಟ್ ಮಾಡಿ. ಸೊ ಖಂಡಿತ ಮಾಡೇ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಸೊ ನಮ್ಮ ಹುಡುಗ, ಸೊ ಪಕ್ಕ ಮಾಡಿದ್ರೆ ನೀವು ಖಂಡಿತ ವಿಡಿಯೋ ಮಾಡಬೇಕು, ಓಕೆನಾ?
ಖಂಡಿತ ಸ್ವಾಮಿ, ಡೈಲಿ ಒಂದೊಂದು ಡೈಲಿ ಒಂದೊಂದು ವೀಡಿಯೋ ಹಾಕ್ತೀನಿ.
ಓಕೆ, ಸೊ ಗೈಸ್ ಸಪೋರ್ಟ್ ಮಾಡಿ ಅವ್ರಿಗೂ. ಲೈಕ್ ಅವ್ರ ಚಾನಲ್ನ ಮೆನ್ಷನ್ ಮಾಡಿರ್ತೀನಿ. ಸೊ ನಮ್ಮ ಕಡೆಯಿಂದ ನಮ್ಮ ಸಬ್ಸ್ಕ್ರೈಬರ್ ಒಂದು ಚಾಲೆಂಜ್ ಏನಂದ್ರೆ, ಆದಷ್ಟು ಬೇಗ, ಈಗ ಎಷ್ಟು ಜನ ಇದ್ದಾರೆ ಸಬ್ಸ್ಕ್ರೈಬರ್ಸು?
ಸೆವೆಂಟಿ ತ್ರೀ ಏನೋ ಇದ್ದಾರೆ ಸ್ವಾಮಿ.
Seventy three, five hundred complete ಮಾಡಿ ಅಂತ ಹೇಳಿರೋದು. ಸೊ ನೋಡೋಣ, ನನ್ನ ಟಾರ್ಗೆಟ್ ಸಾವಿರ ಅನ್ಕೊಂಡಿದ್ದೀನಿ. ನನ್ನ ಮೇಲೆ ಪ್ರೀತಿ ಇದ್ರೆ ದಯವಿಟ್ಟು ಹೋಗಿ ಸಪೋರ್ಟ್ ಮಾಡಿ ಅವ್ರಿಗೆ. ಸೊ ನಾವೇನು ಅವ್ರಿಗೆ ಲೈಕ್ ಕಾಸು ಕೊಡು ಅದೇನಿಲ್ಲ, ಜಸ್ಟ್ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವ್ರ ವಿಡಿಯೋ ಹಾಕಿದ್ರೆ ಅವ್ರಿಗೆ ಸಪೋರ್ಟ್ ಮಾಡಿ ಅಷ್ಟೇ. ವಿಡಿಯೋ ಹಾಕ್ಲಿಲ್ಲ ಅಂದ್ರೆ ಸಪೋರ್ಟ್ ಇಲ್ಲ.
ವಿಡಿಯೋ ಹೌದು ಸ್ವಾಮಿ, ಅನ್ಸ್ಕ್ರೈಬ್ ಅನ್ಸಬ್ಸ್ಕ್ರೈಬ್ ಮಾಡಿಬಿಡಿ, ನಾನೇ ಹೇಳ್ತೀನಿ, ಪಕ್ಕ ಮಾಡೇ ಮಾಡ್ತೀನಿ ಸ್ವಾಮಿ.
ಓಕೆ ಓಕೆ ಗೈಸ್, ಇದಾಗಿತ್ತು ಇವತ್ತು ಈ ವಿಡಿಯೋ. ಸೊ ಈ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡೋದೇನಪ್ಪ ಅಂದ್ರೆ, ಲೈಕ್ ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ, ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಇನ್ನೊಂದು, ನಿಮ್ಗೆ ಏನಾದರೂ ಒನ್ ಡೇ ಅವ್ರ ಜೊತೆ ಎಕ್ಸ್ಪ್ಲೋರ್ ಮಾಡಬೇಕು ಮತ್ತೆ ಔಟ್ ಆಫ್ ಸ್ಟೇಷನ್ ಆದರೂ ವಿಡಿಯೋ ಮಾಡೋದು ಬೇಕು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ನೋಡಲು ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್, ಬಾಯ್ ಫ್ರೆಂಡ್.
ದೊಡ್ಡವರೆಲ್ಲ ಬಂದು ದೊಡ್ಡ ದೊಡ್ಡದಾಗಿ ಕಾಮೆಂಟ್ ಹೊಡಿಬೇಡಿ, ಏನೋ ಚಿಕ್ಕ ಹುಡುಗ ಮಾಡ್ತಿದ್ದೀನಿ ಆದರೆ ಪ್ರೋತ್ಸಾಹಿಸಿ, ಇಲ್ಲಾಂದರೆ ಸುಮ್ಮನೆ ಇರಿ.
ಸೊ ಗೈಸ್ ಏನಂತಂದ್ರೆ ಲೈಕ್ ನಾನು ಆಕ್ಚುಲಿ ನಾನು ಫಸ್ಟ್ ಹೇಳೋಣ ಅಂತ ಅನ್ಕೊಂಡೆ, ಚೋಟಾ ಪ್ಯಾಕೆಟ್ ಬಡ ಧಮಾಕ್ ಅಂತ ಹೇಳಿದ್ದೀನಿ ನಾನು ಆಗ್ಲೇ. ಸಿ ಒನ್ ಥಿಂಗ್ ಏನಂತಂದ್ರೆ, ಹೌದು ನನ್ನ ಎಕ್ಸ್ಪೀರಿಯನ್ಸ್ ತುಂಬಾ ಎಕ್ಸ್ಪೀರಿಯನ್ಸ್ ಇರೋರು ನಾನು ವಿಡಿಯೋಸ್ ಮಾಡಿದ್ದೀನಿ, ಕಮ್ಮಿ ಇರೋರ್ದು ವಿಡಿಯೋ ಮಾಡಿದ್ದೀನಿ. ನಾನು ಇವ್ರನ್ನ ಸಪೋರ್ಟ್ ಮಾಡೋಕ್ಕೆ ಮಾಡಿ ಅನ್ನೋದಕ್ಕೆ ಒಂದೇ ರೀಸನ್ ಏನಂತಂದ್ರೆ, ಯಾವತ್ತು ಇವಾಗ ಗಿಡ ಗಿಡವಾಗಿರ್ತದೆ, ನೀವು ಸಪೋರ್ಟ್ ಮಾಡಿದ್ರೆ ಅದು ಮರ ಆಗುತ್ತೆ. ಸೊ ಅದು ಮರ ಆಗ್ಬೇಕು ಅಂದ್ರೆ ಫಸ್ಟ್ ಆಫ್ ಆಲ್ ನಾವು ನೀರ್ ಹಾಕ್ಬೇಕು. ಸೊ ಅದನ್ನ ನೀವು ನೀರ್ ಹಾಕಿ ಅಂತ ಕೇಳ್ತೀವಿ. ಒಂದಷ್ಟು ಜನ ಈಗ ಅಂತ ಕಮೆಂಟ್ ಮಾಡ್ಬೋದು, ಅವ್ನು ಈಗ ಈಗ ಸ್ಟಾರ್ಟ್ ಮಾಡಿದ್ದಾನೆ, ಅವ್ನಿಗೆ ಏನು ಎಕ್ಸ್ಪೀರಿಯನ್ಸ್ ಇಲ್ಲ, ಈಗ ಒಂದು ಮೂರು ತಿಂಗಳು ಆರು ತಿಂಗಳು ಏನು ಎಕ್ಸ್ಪೀರಿಯನ್ಸ್ ಇರ್ತದೆ. ಸಿ ಎಲ್ಲರಿಗೂ ಈಗ ನೀವು ಯಾರೇ ಎಕ್ಸ್ಪೀರಿಯನ್ಸ್ ಆಗಿರೋರು, ನೀವು ಸ್ಟಾರ್ಟಿಂಗ್ ಅಲ್ಲೂ ನಿಮಗೂ ಯಾರೋ ಒಬ್ರು ಹಂಗೆ ಅಂದೇ ಅಂದಿರ್ತಾರೆ. ಸೊ ಅದೆಲ್ಲ ಕಾಮನ್. ಸೊ ಓಕೆನಾ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಓಕೆನಾ?
ಎಲ್ಲ ಸ್ವಾಮಿ ಅದಕ್ಕೆ.
ನಿನ್ ಕೆಲಸ ನೀನ್ ಮಾಡು. ಇಟ್ಸ್ ನಾನು ಓಪನ್ ಅಪ್ ಆಗಿ ಹೇಳ್ತಿದ್ದೀನಿ, ಚೋಟಾ ಪ್ಯಾಕೆಟ್ ಬಡ ಧಮಕ. ನೀವು ನೀವು ಕರೆಕ್ಟಾಗಿ ಸಪೋರ್ಟ್ ಮಾಡಿದ್ರೆ ಅಂದ್ರೆ ಮುಂದೊಂದ್ ದಿವಸ ನೀವೇನೆ ಲೈಕ್ ಏ ನಾವು ಸಪೋರ್ಟ್ ಮಾಡೋದಕ್ಕೂ ಸಾರ್ಥಕ ಆಯ್ತು ಅಂತ ಹೇಳ್ತೀರಾ. ಯಾಕಂತಂದ್ರೆ ಲೈಕ್ ನಾನು ನೋಡಿದ್ದೀನಿ ಮೂರು ವರ್ಷದಿಂದ ಲೈಕ್ ಅವ್ರಿಗಾದಂತ ಒಂದು ಅಷ್ಟು ಎಕ್ಸ್ಪೀರಿಯನ್ಸ್ ನಮ್ಗಾಗಿದ್ರೆ ನಾವೇ ಊರ್ ಬಿಟ್ಟು ಹೋಗ್ಬಿಡ್ತಿದ್ವಿ. ಸೊ ಆ ತರ ಸೊ ನನಗೆ ನಂಬಿಕೆ ಇದೆ, ದಯವಿಟ್ಟು ಸಪೋರ್ಟ್ ಮಾಡಿ. ಅಂಡ್ ಕಮೆಂಟ್ ಮಾಡೋರು ಕಮೆಂಟ್ ಮಾಡ್ತಾನೆ ಇರ್ತಾರೆ. ಸೊ ನನ್ ಈಗ ನಮ್ದೇ ತಗೊಳ್ಳಿ, ಈಗ ನಮ್ಗೆ ಈಗ ಆರು ವರ್ಷ ಎಕ್ಸ್ಪೀರಿಯನ್ಸ್ ಆದ್ರೂ ಬಂದು ನಿನ್ಗೆ ಏನೂ ಗೊತ್ತಿಲ್ಲ ಅಂತ ಕಮೆಂಟ್ ಮಾಡ್ತಾರೆ.
ಹೌದು ಸ್ವಾಮಿ, ಹೌದು
ಈಗ ಅವ್ರು ಹೇಳಿದ ಪ್ರಕಾರ ಅವ್ರು ನನಗೇನು ಗೊತ್ತಿಲ್ಲ ಅಂದಿದ ತಕ್ಷಣ ನನಗೇನು ಗೊತ್ತಿಲ್ಲ ಅಂದ್ಬಿಟ್ಟು ನಾನು ತಲೆ ಕೆಡ್ಸ್ಕೊಬಾರ್ದು. Because ನಾನು ಆರು ವರ್ಷ ನಾನು ಏನು ಫೇಸ್ ಮಾಡಿದೀನಿ, ನಾನೇನು ಎಕ್ಸ್ಪೀರಿಯನ್ಸ್ ಮಾಡಿ ನನಗೆ ಗೊತ್ತಿರ್ತದೆ, ಅವ್ರಿಗೇನು ಗೊತ್ತಿರ್ತದೆ? ಅವ್ರಿಗೇನು ಗೊತ್ತಿರಲ್ಲ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ. ಸಿ, ಒಂದ್ ಥಿಂಗ್ ನಾನು ಈಗಲೂ ಹೇಳ್ತೀನಿ, ಚೋಡ ಪ್ಯಾಕ್ ಚೋಟ ಪ್ಯಾಕೆಟ್ ಬಡ ಧಮಾಕ. ನಿನ್ ಕೆಲಸ ನೀನು ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರು.
ಹೌದು ಸ್ವಾಮಿ. ಓಕೆ ಸ್ವಾಮಿ.
ಆಲ್ the best, ಓಕೆನಾ?